ನಾನ ಕುಂತ ಕೇಳಾರೆ ಕಥನ. ಪತಿವ್ರತೆ ಭಾಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ. ದೈವೆಲ್ಲ ಕೇಳರಿ ಸಂಪೂರ್ಣ.
ಸಬದಾಗ ಶರಣ ಮಾಡುವೆನು ನಾನ, ಕುಂತ ಕೇಳರಿ ಕಥನ. ಪತಿರತಿ ಭಾಗೀರಥಿ ಕತಿಯ ಹೇಳತೀನಿ ಕೇಳರಿ ಸಂಪೂರ್ಣ. ದೈವೆಲ್ಲ ಕೇಳರಿ ಸಂಪೂರ್ಣ.
ಏ ಅಳಗವಾಡಿ ಹೆಣ್ಣು ಮಕ್ಕಳಿಗೆ, ಅಳಗವಾಡಿ ಹೆಣ್ಣು ಮಕ್ಕಳಿಗೆ ಕೈ ಮುಗಿದು, ಏ ಕನ್ನಡ ನಾಡಿನ ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿದು ಹೇಳತೀನ. ಏ ಪ್ರೀತಿ ಪ್ರೇಮ ಅಂತ ನೀತಿ ಧರ್ಮ ಬಿಟ್ಟು ಬೀಳ್ಬ್ಯಾಡ್ರಿ ಮಳ್ಳತನ. ಏ ಸುಳ್ಳ ಮಾತಲ್ಲ ಕಳ್ಳ ಕರಗುವಂತ ನಡೆದ ಸತ್ಯ
ಘಟನ
ಕೇಳರಿ ನಡೆದ ಸತ್ಯ
ಘಟನ.
ಏ ಕಲ್ಲನ ಕೇರ್ಯಾಗ ಮಲ್ಲಣ್ಣ ಗೌಡರದು ದೊಡ್ಡ ಮನಿತಾನ, ಸಾಕಷ್ಟು ಇತ್ತವ್ರಿಗೆ ಸಿರಿತಾನ.
ಸಬದಾಗ ಚರಣ ಮಾಡುವೆನ ಕೋಂತ ಕೇಳರೆ ಕಥನ.
ಹೇಳ ಕಥನ
ಪತಿರತಿ ಭಾಗೀರಥಿ ಕಥೆಯ ಹೇಳತೀನಿ
ಭಾಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ,
ಕೇಳು.
ಕೇಳರಿ ಸಂಪೂರ್ಣ.
ಏ ಊರಿನ ಜನರ ನೀರಿನ ಸಲುವಾಗಿ ಕೆರೆ ಒಂದು ಕಟ್ಟಸ್ಯಾನ.
ಏ ನೀರ ಬೀಳಲಿಲ್ಲ, ದಾರಿ ಕಾಣದಂಗಾಗಿ ಜ್ಯೋತಿಷ್ಯರನ್ನ ಕೇಳ್ಯಾನ. ಏ ಬರವಾದ ಮನಸ್ಸಿಂದ ಜ್ಯೋತಿಷ್ಯ ಹೇಳ್ತಾನ, ಮಾಡುತ್ತ ಚಿಂತೆ
ಚಿಂತೆಯಲ್ಲ
ಕೇಳಾರಿ ಮಾಡುತ್ತ
ಚಿಂತೆಯಲ್ಲ.
ಏ ನೀರ ಬರಬೇಕಾದ್ರ ಜೀವಮಾನ ಕೊಡ್ಬೇಕು ಯಪ್ಪ, ನಿಮ್ಮನೆ ಹಿರಿ ಶ್ವಾಸಿನ ಮಲ್ಲಣ್ಣ ಗೌಡ ಕತ್ತರಿಸಿ ಬಿದ್ದಾನ.
ಹಿರಿಸಾಸಿನ
ಸಬನಾಗ ಚರಣ ಮಾಡುವನ ಕೋಂದ
ಕೇಳರಿ ಕಥನ, ಪ್ರತಿವತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ,
ಏ ಓ ಕೇಳರಿ
ಸಂಪೂರ್ಣ.
ಏ ಹಿರಿ ಸೊಸಿ ಮನಿಯ ಹಿರಿತನಕ ಬೇಕು, ಸಣ್ಣ ಸೊಸಿನ ಕೊಡುವನ.
ಹಲೋ ಹಲೋ ಹಲೋ.
ಆಡಿದ ಮಾತ ಸಣ್ಣಕ್ಕಿ ಕಿವಿಗೆ ಮುಟ್ಟ್ಯದ ತಕ್ಷಣ. ಏ ಜೀವ ಹೋಗುದು ತಿಳಿದು ದೇವರಿಗೆ ನೆನೆತಾಳ, ಕೊಟ್ಟಂತ ಶಿಕ್ಷೆಯನ ಭಗವಂತ ಕೊಟ್ಟಂತ.
ದೇವರಿಗೆ ಕೊಟ್ಟ ಶಿಕ್ಷೆಯಲ್ಲ, ಶಿಕ್ಷೆಯಲ್ಲ.
ಏ ನಾನು ಸಾಯುದ್ರಾಗ ತವರಿಗೆ ಹೋಗಿ ಬರ್ಬೇಕಂತ ಕೇಳಳ ಕ್ಷಣ, ಪಾಲಿಗೆ ಬಂದಿದು ಮಾಡ್ತೀನಿ ಭಕ್ಷಣ.
ಸಬನಾಗ ಚರಣ ಮಾಡುವನ ಕೋಂದ
ಕೇಳರಿ ಕಥನ, ಪತಿರತಿ ಭಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ದೈವ ಕೇಳರಿ ಸಂಪೂರ್ಣ.
ಕಲ್ಲನಕೆರೆ ಅಂತಕ್ಕಂಥದ್ದು ಊರು, ಊರಿಗೆ ಮಲ್ಲಣ್ಣಗೌಡರು ಗೌಡಿಕೆ ಮಾಡ್ತಿದ್ರು.
ಹೌದು,
ಆ ಊರಿಗೆ ಒಂದು ನೀರಿನ ಸಮಸ್ಯೆ ಇತ್ತು.
ಇತ್ತಲ್ರಿಪ್ಪ.
ಹೆಂಗರೆ ಮಾಡಿ ಅಲ್ಲಿ ಇರ್ತಕ್ಕಂಥ ಊರಿನ ಜನರಿಗೆ ಒಂದು ನೀರಿನ ಅನುಕೂಲ ಮಾಡಿಕೊಡ್ಬೇಕಂತ ತಿಳಿದುಕೊಂಡು ಮಲ್ಲಣ್ಣಗೌಡರು ಸ್ವಂತ ಖರ್ಚಾಕಿ ಕೆರೆ ಕಟ್ಸ್ಲಿಕತ್ರು.
ಹೌದಲ್ರಿಪ್ಪ.
ಎಷ್ಟು ಗುಮ್ಮ ಎಷ್ಟು ಹೊಡೆದ್ರು ಕೂಡ ಜರಿ ಹತ್ತಲಿಲ್ಲ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದಿರ್ಲಿಲ್ಲ.
ಹೌದು ಹೌದು.
ಹೌದು.
ಮಲ್ಲಣ್ಣಗೌಡರಿಗೆ ಚಿಂತೆ ಆಯ್ತು, ಚಿಂತೆಯಾಗಿ ನಾನು ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ಏನ್ರಿಪ್ಪ?
ಹೌದು.
ಇದ್ರದ್ದು ಏನೋ ಸಮಸ್ಯೆ ಇದ್ದಿರ್ಬೇಕು, ನಾನು ಕೇಳ್ಕೊಂಡು ಬರ್ಬೇಕಂತ ತಿಳಿದುಕೊಂಡು ಜ್ಯೋತಿಷ್ಯಗಾರರ ಬಲ್ಯಕ್ಕೆ ಬಂದು ಕೇಳ್ತಾರ.
ಏನತ್ರಿ?
ಯಪ್ಪ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಒಂದು ಕೆರೆ ಕಟ್ಸ್ಲಿಕತ್ತೀನಿ, ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ಹೌದು. ಹೌದು.
ಈ ಕೆರೆದ ಒಂದು ಸ್ವಲ್ಪ ಸಮಸ್ಯೆ ಏನಾರ ಇದ್ರೆ ನಮಗೆ ಹೇಳ್ರಿ ಅಂತೇಳಿ ಆ ಜ್ಯೋತಿಷ್ಯಗಾರಿಗೆ ಹೇಳಿದಾಗ ಜ್ಯೋತಿಷ್ಯಗಾರ ಹೇಳ್ತಾರ, ಈ ಕೆರೆದ ಸಮಸ್ಯೆ ಏನದ ಅಂತ ಕೇಳಿದ್ರ, ಆ ಕೆರೆಗೆ ಹರ್ಕೊಂಡು ಬಂದಿರತಕ್ಕಂಥ ನೀರ ಜರಿ ಹತ್ತಬೇಕಾದ್ರ ನಿಮ್ಮ ಮನ್ಯಾಗಿರ್ತಕ್ಕಂಥ ಹಿರಿ ಸೊಸಿಗೆ ಬಲಿ ಕೊಡಬೇಕು, ಅವಾಗ ಕೆರೆಯಾಗ ನೀರು ನಿಂದಿರ್ತಾವತ್ತ ಜ್ಯೋತಿಷ್ಯಗಾರರು ಹೇಳಿದ್ರು.
ಏನತ್ರಿ? ಹೌದು. ಹೌದು ಹೌದು.
ಜ್ಯೋತಿಷ್ಯಗಾರರು ಹೇಳ್ದ ಕೂಡಲೇ ಮಲ್ಲಣ್ಣಗೌಡರು ಜಾಗಿನ ಮ್ಯಾಗ ಕತ್ತರಿಸಿ ನೆಲಕ್ಕೆ ಬಿದ್ರು.
ಹೌದು.
ನೆಲಕ್ಕೆ ಬಿದ್ರು. ಅಲ್ಲಿದಿಂದ ಅಳ್ಕೋತ ಮನೆಗೆ ಬಂದ್ರು.
ಮನೆಗೆ ಬಂದ್ರು.
ಆ ಮನೆಗೆ ಬರತನ ಗೌಡ್ತಿ ಮನ್ಯಾಗಿದ್ದಳು. ಗೌಡ್ತಿ ಕೇಳ್ತಾಳ, ಯಪ್ಪಾ ಗೌಡ್ರ, ಲಗ್ನ ಆಗಿ 35 ವರ್ಷ ಆಗ್ಯದ ನಮ್ಮದು.
ಏನತ್ರಿ? ಹೋ. ಹೌದು.
3 ಮಕ್ಕಳು ಹುಟ್ಟ್ಯಾವ, ಮನೆ ತುಂಬ ಮೊಮ್ಮಕ್ಕಳು ಹುಟ್ಟ್ಯಾವ.
ಹೌದು ಹೌದು.
ಒಂದು ದಿವಸ ನಿಮ್ಮ ಕಣ್ಣಾಗ ನೀರು ಬರೋದು ನಾ ನೋಡಿಲ್ಲ, ಇವತ್ತೇ ಯಾಕೆ ಅಳ್ಳಕತ್ತೀರಿ ಗೌಡ್ರ, ಅಂಥದ್ದು ಏನಾಗ್ಯದ ಅಂದ ಕಾಲಕ್ಕೆ ಅವಾಗ ಗೌಡ್ರು ಹೇಳ್ತಾರ, ಮಲ್ಲಣ್ಣ ಗೌಡ್ರು, ಗೌಡ್ತಿ ನಾ ಯಾಕೆ ಅಳ್ಳಕತ್ತೀನಿ ಅಂತ ಕೇಳಿದ್ರ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಕೆರೆ ಕಟ್ಸ್ಲಿಕತ್ತೀನಲ್ಲ, ಕೆರೆಗೆ ಜರಿ ಹತ್ತಬೇಕಾದ್ರೆ ಹರ್ಕೊಂಡು ಬಂದಿರತಕ್ಕಂಥ ನೀರು ನಿಂದಿರ್ಬೇಕಾದ್ರೆ ನಮ್ಮ ಮನ್ಯಾಗಿನ ಹಿರಿ ಸೊಸಿಗೆ ಬಲಿ ಕೊಡ್ಬೇಕಲ್ಲಕತ್ತಾರ.
ಏನತ್ರಿ? ಯಾಕ್ರಿ? ಹೌದು.
ಮನಿ ನಡ್ಗಂ ಮುರ್ದಂಗ ಆಗ್ತದ, ಹೆಂಗ ಮಾಡು ಮೊಮ್ಮಕ್ಕಳು ಪರದೇಶ ಆಗ್ತಾವ ಅಂತೇಳಿ ನನಗೆ ದುಃಖ ತಾಳಲಾಗ್ಯದ, ಅದಕ್ಕೆ ಕಳ್ಳಕತ್ನಿ ಅಂದ ಕೂಡಲೇ ಅವಾಗ ಗೌಡ್ತಿ ಹೇಳ್ತಾಳ, ಗೌಡ್ರ, ಮತ್ತ ಜ್ಯೋತಿಷ್ಯಗಾರರ ಬಳಿಕ ಹೋಗನ್ರಿ, ಹೋಗಿ ಹಿರಿಸೊಸಿಗೆ ಬೇಡ ಮತ್ತೆ ಯಾರಿಗಾರೆ ಕೊಡ ಮರ ತಿಳಿ ಕೇಳ್ಕೊಂಡು ಬರ್ನಿ ತಿಳಿದುಕೊಂಡು ಜ್ಯೋತಿಷ್ಯಗಾರರ ಬಳಿಕ ಬಂದು ಗೌಡ ಗೌಡ್ತಿ ಕೇಳ್ತಾರ, ಯಪ್ಪ ಹಿರಿಯಕ್ಕಿ ಹಿರಿತನಕ ಬೇಕು, ನಡಬರ್ಕಿನಕ್ಕಿ ಮನ್ಯಾಗಿರ್ಬೇಕು, ಆ ಸಣ್ಣ ಸೊಸಿಗೆ ಬಲಿ ಕೊಟ್ರೆ ನಡೀತದೇನ್ರಿ ಅಂತೇಳಿ ಹಿಂಗ ಕೇಳ್ಕೊಂಡ್ರು.
ಹೌದು. ಏನತ್ರಿ? ಓ. ಹೌದು. ಏನತ್ರಿ? ಹೌದು.
ಅವ ಜ್ಯೋತಿಷ್ಯಗಾರ ನಿಮ್ಮ ಮನ್ಯಾಗಿನ ಯಾವ ಸೊಸಿಗೆ ಕೊಟ್ರೆ ನಡೀತದ ಅಂತೇಳಿ ಹಿಂಗೆ ಹೇಳಿಬಿಟ್ಟ. ಮನ್ಯಾಗ ಬಂದು ಆ ಗಂಡ ಹೆಂಡತಿ ಸಣ್ಣ ಸೊಸಿಗೆ ಬಲಿ ಕೊಡಮ್ರ ಅಂತೇಳಿ ಮಾತಾಡ್ತಿದ್ರು. ಈ ಮಾತು ಸಣ್ಣಕ್ಕಿ ಕಿವಿಗೆ ಬಿತ್ತು.
ಹೌದು ಹೌದು.
ಭಾಗೀರಥಿ ಸಣ್ಣಕ್ಕಿದ್ದಳು.
ಹೌದು.
ಈ ಮಾತು ಕಿವಿಗೆ ಬಿದ್ದು ಕೂಡಲೇ ಭಾಗೀರಥಿ ಅತ್ತಾಳ, ಭಗವಂತ ನನಗ ಯಾಕೆ ಹುಟ್ಟಿಸಿದಿ?
ಏನತ್ರಿ? ಹೌದು.
ಹುಟ್ಟಿಸಿದ್ರು ಹುಟ್ಟಿಸಲಾಕ ನನ್ನ ಗಂಡನ ಮನೆಗೆ ಬರಂಗ ಮಾಡಿದರೆ ಯಾಕ? ಗಂಡನ ಸುಖ ನನಗೆ ಸಿಗ್ಲಿಲ್ಲ, ನನ್ನ ಸುಖ ಗಂಡಗೆ ಸಿಗ್ಲಿಲ್ಲ.
ಹೌದು.
ಲಗ್ನ ಆದ ಒಂದು ತಿಂಗಳದಾಗೆ ನನಗೆ ಇಂಥ ಪರಿಸ್ಥಿತಿ ಬರ್ತಲ್ಲ ಭಗವಂತ ತಿಳಿದುಕೊಂಡು ಬಾಕಲು ತೋಳು ಹಿಡಿದು ದುಃಖ ಮಾಡ್ಲಕತ್ತಳು ಭಾಗೀರಥಿ.
ಹೌದು ಹೌದು.
ದುಃಖ ಮಾಡ್ಲಕತ್ತಳು. ಹತ್ತು ಹತ್ತು ಸಾಕಾಯ್ತು, ಸಾಕಾಯ್ತು.
ಹೌದು.
ಮುಖ ತಕೊಂಡ್ರು ನಕ್ಕೊತ್ತು ಅತ್ತಿ ಬಲ್ಯಕ್ಕ ಬಂದಳು, ಏನೂ ಕೇಳಿಸ್ಲಾರ್ದಂಗ.
ಹೌದು ಹೌದು.
ಅತ್ತಿ ಬಲ್ಯಕ್ಕ ಬಂದತ್ತಾಳ, ಅತ್ತಿ ಲಗ್ನ ಆಗಿ ಒಂದು ತಿಂಗಳಾಗ್ಯಾದ, ನನ್ನ ಹಡದವ್ರ ಜೀವನ ನೆನ್ಸ್ಲಕತ್ತದ ಅತ್ತಿ.
ಏನತ್ರಿ? ಓ. ಹೌದು. ಹೌದು.
4 ದಿವಸ ಇದ್ದು ಬರ್ತೀನಿ, ನನ್ನ ತಾಯಿ ತಂದೆಗೆ ಮಾತಾಡಿಸಿ ಬರ್ತೀನಿ ಅತ್ತಿ ಅಂದ ಕೂಡಲೇ ಅವಾಗ ಅತ್ತಿ ಹೇಳ್ತಾಳ, ಯವ್ವ 4 ದಿವಸ ಇರಬೇಡ, 8 ದಿವಸ ಇರು, ನಿನ್ನ ತಾಯಿ ತಂದೆಗೆ ಮಾತಾಡ್ಸಿ, ನಿನ್ನ ಅಣ್ಣತಮ್ಮರಿಗೆ ಮಾತಾಡ್ಸಿ, ನಿನ್ನ ಬಂಧು ಬಳಗಕ್ಕೆ ಎಲ್ಲರಿಗೆ ಮಾತಾಡಿಸ್ಕೊಂಡು ಬಾ, ಯಾರಿಗೆ ಬಿಡಬೇಡ ಅಂತ ಹೇಳಿದ್ರು ಅತ್ತಿದ್ದಕ್ಕಿ.
ಏನತ್ರಿ? ಹೌದು. ಹಾ. ಹೌದು ಹೌದು.
ಯಾಕಾಗಲ್ಲ ಅತ್ತಿ ತಿಳಿದುಕೊಂಡು ಆ ಗಂಡನ ಮನೆಯಿಂದ ತವ್ರ ಮನೆಗೆ ಬಂದು, ತವ್ರ ಮನೆಗೆ ಬಂದು ಪಿಶುವಿ ಅಲ್ಲೇ ಒಕ್ಕಡಿ ತಾಯಿ ತೆಕ್ಕಿಗೆ ಬಿದ್ದಳಕತ್ತಳು ಭಾಗೀರಥಿ.
ಹೌದೌದು. ಭಾಗೀರಥಿ.
ಅವಾಗ ತಾಯಿ ಕೇಳ್ತಾಳ, ಯವ್ವ ಯಾಕೆ ಅಳ್ಳಕತ್ತಿದ್ದೆ, ಅಂಥದ್ದು ಏನಾಗ್ಯದ ಅಂದ ಕಾಲಕ್ಕ ಬಾಯಿ ಬಿಚ್ಚಿ ಮಗಳು ಮಾತು ಹೇಳ್ಬೇಕತ್ತಾಳ, ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಏನತ್ರಿ? ಹೌದು.
ಹ್ಯಾಂಗ ನನ್ನ ತವ್ರ ಮನೆಗೆ ನನ್ನ ಗಂಡನ ಮನೆಗೆ ಜಗಳ ಹಚ್ಚಲಿ ನಾನು?
ಹೌದು.
ಸ್ವಂತ ಮಗಳು ಸೈತಾಳಂದ್ರೆ ನನ್ನ ತಾಯಿ ಹ್ಯಾಂಗ ತಡ್ಕೋತಾಳ? ನನ್ನ ತಾಯಿ ಮುಂದೆ ನಾ ಇಂಥ ಮಾತು ಹ್ಯಾಂಗ ಹೇಳಿ ಮಗಳು ಸೈತಾಳತ್ತೇಳಿ ನಾ ಹ್ಯಾಂಗ ಹೇಳಿ ತಿಳಿದುಕೊಂಡು ತನ್ನ ಗಂಟಲು ಸರ ಬಿಗದವ ತಾಯಿ ತೆಕ್ಕಿಗೆ ಬಿದ್ದು ಭೋರ್ಯಾಡಿ ಅಳ್ಳಕತ್ತಾಳ.
ಹೌದು ಹೌದು.
ಮಗಳು ಅಳ್ಳಕತ್ತಾಳ ಅಂತೇಳಿ ತಾಯಿನೂ ಅಳ್ಳಕತ್ತಾಳ.
ಹಾ.
ಅದೇ ಸಮಯದೊಳಗೆ ಅಣ್ಣ ಬಂದ.
ಹೌದು.
ಅಣ್ಣ ಬಂದು ಕೇಳ್ತಾನ, ತಂಗಿ ಹಡ್ದವ್ರ ಮುಂದೆ ಹೇಳಕ್ ನಿನಗೆ ಸಂಕೋಚ ಆತಿತ್ತಂದ್ರ ನನ್ನ ಮುಂದೆ ಹೇಳು, ನಿನ್ನ ಸಮಸ್ಯೆ ಏನೇ ಇದ್ರು ನಾನು ಬಗೆಹರಿಸ್ತೀನಿ ತಂಗಿ ಅಂದ ಕಾಲಕ್ಕೆ ಅವಾಗ ತಂಗಿ ಅಣ್ಣನ ಮುಂದೆ ಹೇಳ್ತಾಳ.
ಏನತ್ರಿ? ಹೌದು. ಹೌದು. ಏನತ್ರಿ?
ಖರೆ ಹೇಳಿಲ್ಲ ತಂಗಿ,
ಖರೆ ಹೇಳಿಲ್ಲ. ಸುಳ್ಳು.
ತವ್ರ ಮನೆಯವ್ರ ಮುಂದೆ ಖರೆ ಹೇಳಿಲ್ಲ, ಸುಳ್ಳು ಹೇಳ್ತಾಳ.
ಹೌದು. ಏನತ್ರಿ?
ಏನ್ ಹೇಳ್ತಾಳ ಅಂತ ಕೇಳಿದ್ರ, ಅಣ್ಣ ನಮ್ಮದು ಲಗ್ನ ಆಗಿನ ಒಂದು ತಿಂಗಳು ಆಗಿಲ್ಲ, ನಮ್ಮ ಅತ್ತಿ ಮಾವ ನಮಗೆ ಬ್ಯಾರೆ ಹಾಕ್ತೀನಿ ಅಲ್ಲಕತ್ತಾರ, ನಮಗೆ ಸಂಸಾರ ಹಾದಿನೇ ಗೊತ್ತಿಲ್ಲ, ಅದಕ್ಕೆ ಅಳ್ಳಕತ್ತೀನಿ ಅಣ್ಣ ಅಂತೇಳಿ ಅಣ್ಣನ ಮುಂದೆ ಸುಳ್ಳು ಹೇಳಿದಳು.
ಹೌದು. ಸುಳ್ಳು ಹೇಳದಳು.
ಅವಾಗ ಅಣ್ಣ ಬೈತಾನ, ತಂಗಿ ನೀ ಹುಚ್ಚದಿ, ಕರೆ ನೀವು ಕೂತು ಬ್ಯಾರೆ ಆಗ್ಲಕತ್ತಿಲ್ಲ, ನಿನ್ನ ಅತ್ತಿ ಮಾವ ಕೂತು ಹಿರಿಯರು ಕೂತು ಬ್ಯಾರೆ ಮಾಡ್ಲಕತ್ತಾರ, ಸಂತೋಷದಿಂದ ಬ್ಯಾರೆ ಆಗ ತಂಗಿ.
ಏನತ್ರಿ? ಹುಚ್ಚದಿದಿ. ಹೌದು.
ಇದ್ರಾಗ ಅಳತಕ್ಕಂಥ ವಿಷಯ ಏನಂತೇಳಿ ತಂಗಿ ತಲೆ ಮ್ಯಾಗ ಕೈ ಎಳ್ದ ಅಣ್ಣ ಸಮಾಧಾನ ಮಾಡ್ದ, ತಂಗಿಗೆ ಸಮಾಧಾನ ಆಗಲಿಲ್ಲ.
ಹೌದು ಹೌದು.
ಯಾವಾಗ ನನ್ನ ಮನಸ್ಸಿನ ಮಾತು ಮತ್ತವ್ರ ಮುಂದೆ ಹೇಳಿ ನಾನು ಯಾವಾಗ ನನ್ನ ಮನಸ್ಸು ಹಗುರ ಮಾಡ್ಕೊಳ್ಳಿ ತಿಳಿದುಕೊಂಡು ಅಳ್ಳಕತ್ತಳು. ಅವಾಗ ತಾಯಿ ಬಂದತ್ತಾಳ ಮಗಳಿಗೆ, ಯವ್ವ ಬ್ಯಾರೆ ಹಾಕಿದ್ರೆ ಹಾಕಲ್ಯಾಕ, ನಿನ್ನ ಮೈ ಮ್ಯಾಗ ಬಂಗಾರ ಹಾಕ್ತೀನಿ ಅಂದಳು.
ಏನತ್ರಿ? ಹೌದು.
ಅವಾಗ ಮಗಳು ಮನಸ್ಸಿನ್ಯಾಗ ಅನ್ಕೋತಾಳ, ಯವ್ವ ನಿನ್ನ ಬಂಗಾರ ಒಯ್ದು ಒಲ್ಯಾಗ ಒಕ್ಕಡ ಅಂದಳು.
ಏನತ್ರಿ? ಒಲ್ಯಾಗ ಒಕ್ಕಟ್ಟು.
ಮನಸ್ಸಿನ್ಯಾಗ ಅನ್ಕೊಲಕತ್ತಾಳ ಭಾಗೀರಥಿ.
ಹೌದು.
ಅಪ್ಪ ಬರ್ತಾನ, ಅಪ್ಪ ಬಂದು ಕೇಳ್ತಾನ, ನಿಮ್ಮ ಅವ್ವ ಬಂಗಾರ ಹಾಕ್ತಾಳ, ನಿನ್ನ ಹೆಸರ್ಲೆ 5 ಎಕರೆ ಹೊಲ ಮಾಡ್ತೀನಿ ಮಗಳ, ನೀ ಅಳಬೇಡ ಅಲ್ಲಕತ್ತರು.
ಹಾ. ಹೌದು ಹೌದು.
ಅವಾಗ ತಂದಿಗಿನೂ ಮನಸ್ಸಿನ್ಯಾಗ ಅತ್ತಾಳ, ಯಪ್ಪ ನಾನೇ ಹೊಲಕತ್ತೀನಿ, ನಿನ್ನ ಹೊಲ ತಗೊಂಡು ಏನು ಮಾಡ್ಲಿ, ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಏನು? ಹೌದು ಹೌದು.
ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು. ಕರೆ ದುಃಖ ತಾಳಿಲ್ಲ, ಆ ಮನೆ ಬಿಟ್ಟು ಹೊರಗೆ ಬಂದಳು. ಹೊರಗೆ ಬರತ್ತನ ಭಾಗೀರಥಿ ಗೆಳತಿ ಸಿಕ್ಕಳು.
ಹೌದೌದು.
ಭಾಗೀರಥಿ ಗೆಳತಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಹೇಳಕತ್ತಳು. ಭಾಗೀರಥಿ ಗೆಳತಿ ಕೇಳ್ತಾಳ, ಗೆಳತಿ ಯಾಕೆ ಕಳ್ಳಕತ್ತಿದ್, ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಅತ್ತಿ ಮಾವ ಕಳ್ಳಕತ್ತಾರೋ, ನಿನ್ನ ಗಂಡ ಕಳ್ಳಕತ್ತಾನೋ, ಭಾವ ಮೈದುನದೇರ್ ಕಳ್ಳಕತ್ತಾರೋ, ಯಾಕೆ ಕಳ್ಳಕತ್ತಿದ, ಅಂತ ಸಂಕಟ ಏನಾಗ್ಯದ ಗೆಳತಿ ಅಂದ ಕೂಡಲೇ ಅವಾಗ ಭಾಗೀರಥಿ ಹೇಳ್ತಾಳ, ಗೆಳತಿ ನನ್ನ ತ್ರಾಸ ನನ್ನ ನೋವು ಏನದ ಅಂತ ಕೇಳಿದ್ರ, ನನ್ನ ತವರ ಮನೆಯಿಂದ ನನ್ನ ಗಂಡನ ಮನೆಗೆ ಹೋದ್ರೆ ನನ್ನ ಮರಣದ.
ಏನತ್ರಿ? ಏನತ್ರಿ? ಹೌದು. ಹೌದು.
ಯಾಕೆ ಮರಣದ ಅಂತ ಕೇಳಿದ್ರ, ನಮ್ಮ ಮಾಮ ಮಲ್ಲಣ್ಣಗೌಡರು ಕೆರೆ ಕಡ್ಸ್ಯಾರ, ಕೆರೆಗೆ ನೀರು ಬರ್ಬೇಕಾದ್ರೆ ನನಗೆ ಹಾರ ಕೊಡ್ತೀನಲ್ಲಕತ್ತಾರ, ನಾ ಹ್ಯಾಂಗ ಮಾಡಿ ಅಲ್ಲಿ ಹೋದ್ರೆ ಸಾಯ್ತೀನಿ ಅಂದ ಕೂಡಲೇ ಅವಾಗ ಭಾಗೀರಥಿ ಗೆಳತಿತ್ತಾಳ, ನೀ ಒಟ್ಟ ಗಂಡನ ಮನೆಗೆ ಹೋಗಬೇಡ, ಹೋದೆ ಅಂದ್ರೆ ನಿನ್ನ ಸಾಯ್ತಿ, ನಿನ್ನಂತ ಗೆಳತಿ ಕಳ್ಕೊಂಡು ನಾವು ಎಲ್ಲಿ ಹುಡುಕೋಣ ತಿಳಿದುಕೊಂಡು ಆ ಭಾಗೀರಥಿಗೆ ಹೇಳಿದ ಕೂಡಲಿನ ಭಾಗೀರಥಿ ಅತ್ತಾಳ, ಗೆಳತಿ ವಿಚಾರ ಮಾಡ್ಲಕ್ ಹೋಗಬೇಡ, ಚಿಂತೆ ಮಾಡ್ಲಕ್ ಹೋಗಬೇಡ, ಅಳಬೇಡ, ಯಾಕೆ ಅಳಬೇಡ ಅಂತ ಕೇಳಿದ್ರ, ನನ್ನ ಅತ್ತಿ ಮಾವ ಅವ್ರ ಸಲುವಾಗಿ ನನ್ನ ಜೀವ ಹೊಡ್ಲಿಕ್ಕತ್ತಿಲ್ಲ, ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಕೆರೆ ಕಟ್ಸ್ಯಾರ.
ಏನತ್ರಿ? ಹೋಗ್ಬೇಡ. ಹೌದು. ಏನತ್ತ? ಹೌದು. ಹೌದು.
ಆ ಕೆರೆ ಸಲುವಾಗಿ ನನ್ನ ಜೀವ ಹೋಗ್ತಂದ್ರೆ ನಾನು ಸಂತೋಷದಿಂದ ಪ್ರಾಣ ಕೊಡ್ತೀನಿ, ಈ ಹೆಣ್ಣಿನ ಜೀವನ ಇಟ್ಟಂಗಿರ್ತದ ತಿಳ್ಕೊಂಡು ಆ ಗೆಳತಿಗೆ ಸಮಾಧಾನ ಹೇಳಿ ತವ್ರ ಮನೆಗೆ ತಾಯಿ ತಂದೆ ಹೇಳಿ ತಿರುಗಿ ತನ್ನ ಗಂಡನ ಮನೆಗೆ ಹೋಗಿ ಹೆಂಗೆ ಪ್ರಾಣ ಕೊಡ್ತಾಳ ಭಾಗೀರಥಿ ಅಂತಕ್ಕಂಥದ್ದು ಮುಂದೆ ಬರ್ತದ.
ಮುಂದೆ ಬರ್ತದ. ಹಾಡು ಹೇಳ್ರಿಪ್ಪ. ಕಣ್ಣಾಗ
ಕಣ್ಣಾಗ ನೀರ್ ತಂದು ಸಣ್ಣಾಗಿ ಬಂದಾಳ ತವ್ರ ಮನೆಯ ತಾನ. ಏ ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಎಳತಾಳ ಬಂದು ಪ್ರೀತಿ ಅಣ್ಣ. ಏ ಕುರ್ಚಿ ಮ್ಯಾಲ ಕುಂದರ್ಸಿ ಎಲ್ಲಾರು ಕೇಳ್ತಾರ ಮುಖ ಯಾಕಾಗ್ಯದ ಸಣ್ಣ ಭಾಗು ನಿಂದು.
ಆಗ್ಯದ ಸಣ್ಣ ಭಾಗು ನಿಂದು ಮುಖ ಯಾಕಾಗ್ಯದ ಸಣ್ಣ.
ಏ ನನ್ನತ್ತಿ ನನ್ನ ಮಾವ ಬ್ಯಾರೆ ಕೊಡ್ತಾರ ಅಂತ ಹೇಳ್ಯಾಳ ಸುಳ್ಳವನ, ಹಡ್ದವ್ರ ಮುಂದ ಹೇಳ್ಯಾಳ ಸುಳ್ಳವನ.
ಸಭೆಯಾಗ ಚರಣ ಮಾಡುವನಲಾಲ ಕೊಂತ ಗೆಳರಿ ಗತನ ಪತಿರತಿ ಭಗೀರಥಿ ಕಥೆಯ ಹೇಳತೇನೆ
ಕತಿಯ ಹೇಳತೀನಿ ಕೇಳಾರಿ ಸಂಪೂರ್ಣ, ದೈವ ಕೇಳಾರಿ ಸಂಪೂರ್ಣ.
ಏ ಗೆಳತಿ ಮನೆಗೆ ಬಂದು ಅಳತಿ ಇಲ್ಲದಂಗ ಅಳತಾಳ ಒಂದೇ ಸವನ. ಆ ಸಣ್ಣಾಗಿ ಕೇಳ್ತಾಳ ಕಣ್ಣಾಗ ನೀರ್ ಯಾಕ ರಂಬಿಸಿ ಬಾಗವನ. ಏ ನನ್ನತ್ತಿ ನನ್ನ ಮಾವ ಕೆರಿಗಾರ ಕೊಡ್ತಾರ ಹ್ಯಾಂಗ ಮಾಡಲಿ ನಾನ, ಗೆಳತಿ ಮುಂದ ಹೇಳ್ಯಾಳ ಸತ್.
ಸತ್ಯವನ.
ಏ ಕೊಟ್ಟಾರ ಕುಡಲಿ ಹೋಗ ಇಟ್ಟಂಗ ಇರ್ತಾದ ಹೆಣ್ಣಿನ ಜೀವನ, ಆಹಾ ಹೆಣ್ಣಿನ ಜೀವನ.
ಸಭೆಯಾಗ ಚರಣ ಮಾಡುವನಲಾಲ ಕೊಂತ ಗೆಳರಿ ಗತನ ಪತಿರತಿ ಭಗೀರಥಿ ಕಥೆಯ ಹೇಳತೇನೆ ಕೇಳರಿ ಸಂಪೂರ್ಣ
ಕುಂತ ಪತಿರತಿ ಭಗೀರಥಿ ಕತಿಯ ಹೇಳತೀನಿ ಕೇಳಾರಿ ಸಂಪೂರ್ಣ, ದೈವ ಕೇಳಾರಿ ಸಂಪೂರ್ಣ.
ಏ ತವರ ಮನೆಗೆ ಎರವಾಗಿ ಬಂದಾಳ ಮಾಡಿ ಕೊನೆಯ ಶರಣ. ಏ ಕಣ್ಣಾಗ ತುಂಬಿ ಕಾಣ್ತಿತ್ತು ಭಾಗವಗ ದೂರಿಲ್ಲ ಅಂತ ಮರಣ. ಏ ಬುತ್ತಿ ತಯಾರು ಮಾಡಿ ಕಟ್ಟಿ ಕಳಸ ತಾಳ ಬರ್ಲಿಲ್ಲ ಅಂತ ಕರುಣ, ಅತ್ತಿಗೆ ಬರ್ಲಿಲ್ಲ.
ಕರುಣ ಬರಲಿಲ್ಲ ಅಂತ ಕರುಣ.
ಏ ಬಂಗಾರ ಬಟ್ಟಾಲ ಬಂಗಾರ ಬಟ್ಟಾಲ ಕೆರಿಯಾಗ ಬಿಟ್ಟು ಬಂದು ಕಳಸ್ಯಾರ ಭಾಗವ, ಹೋಗಿ ತರಬೇಕವ್ವ ಅದನ.
ಭಾಗವನ
ಸಬಲಾಗ ಚರಣ ಮಾಡಿಯಲಾಲ ಕೋತ ಕೆಳರಿ ಕಥನ ಪತಿರತಿ ಭಾಗೀರಥಿ ಕಥೆಯ ಹೇಳತೇನೆ ಕೇಳರಿ ಸಂಪೂರ್ಣ, ದೇವ ಕೇಳರಿ ಸಂಪೂರ್ಣ.
ಏ ಕೆರಿಯ ಇಳಿಯುವುದಕ್ಕ ಸರಿಯಾಗಿ ಗಂಗವ್ವ ತೆರೆದಳ ಉಗ್ರ ಕಣ್ಣ. ಏ ಜರಿ ಹಂಗೆ ತುಂಬಿ ಹರಿಯುತ್ತೆ ಹೋಯ್ತು ಭಾಗವ್ವನ ಪ್ರಾಣ. ಏ ಅಕ್ಕಿ ಗಂಡ ಮಾದೇವರಾಯ ದಂಡಿನೊಳಗ ಇದ್ದ ಕೆಟ್ಟ ಕನಸ ಕಂಡಾನ, ಮಲ್ಕೊಂಡಾಗ ಕೆಟ್ಟ ಕನಸ.
ಕೆಟ್ಟ ಕನ್ಸ ಕಂಡಾನ
ಏ ಶಲ್ಯ ಸುಟ್ಟಂಗಾಯ್ತು, ಕೋಲ ಮುರಿದಂಗಾಯ್ತು, ಬ್ಯಾತ್ರ ಹೊಡೆದು
ಯಾತನ ಕೆದರುತ್ತ ಕೂದಲನ.
ಹುಚ್ಚರಂಗೆ ಕೆದರುತ್ತೆ ಕೂದಲನ.
ಸಬಲಾಗ ಚರಣ ಮಾಡಿಯಲಾಲ ಕೋತ ಕೆಳರಿ ಕಥನ ಪತಿರತಿ ಭಾಗೀರಥಿ ಕಥೆಯ ಹೇಳತೇನೆ ಕೇಳರಿ ಸಂಪೂರ್ಣ, ದೇವ ಕೇಳರಿ ಸಂಪೂರ್ಣ.
ಭಾಗೀರಥಿ ಊರಿನ ಸಲುವಾಗಿ ಕೆರೆಯಾಗ ಮುಳುಗಿ ಪ್ರಾಣ ಕೊಟ್ಟಳು.
ಹೌದು.
ಹೌದು.
ಆ ಮಡದಿ ಸತ್ತ ಕೂಡಲೇ ಗಂಡಗ ಕನಸು ಬಿತ್ತು.
ಏನತ್ರಿ?
ಶಲ್ಯ ಸುಟ್ಟಂಗಾಯ್ತು, ಕೋಲು ಮುರಿದಂಗಾಯ್ತು, ಕಟ್ಟಿದ ಮನಿ ಬಿದ್ದಂಗಾಯ್ತು, ರಾತ್ರಿ ಬಾರದಾಗ ಹೆಂಡತಿ ಮಾರಿ ನೋಡಂಗಾಯ್ತು.
ಹೌದು ಹೌದು.
ಬ್ಯಾರೆ ಊರಿಗೆ ಹೋಗಿದ, ಕುದುರೆಗೆ ಲಗಾಮ್ ಹಾಕ್ಲಿಲ್ಲ, ಹಂಗೆ ಕುದುರೆ ಮ್ಯಾಗ ಕೂತು ತನ್ನ ಊರಿಗೆ ಬಂದ.
ಹೌದು.
ಊರಿಗೆ ಬರತನ ತಾಯಿ ಮನ್ಯಾಗಿದ್ರು. ತಾಯಿ ಕೇಳ್ತಾನ ಮಗ, ಯವ್ವ ನನಗೊಂದು ಕೆಟ್ಟ ಕನಸು ಬಿದ್ದದ, ಶಲ್ಯ ಸುಟ್ಟಂಗಾಗ್ಯದ, ಕೋಲು ಮುರಿದಂಗಾಗ್ಯದ, ಕಟ್ಟಿದ ಮನಿ ಬಿದ್ದಂಗಾಗ್ಯದ, ನನ್ನ ಹೆಂಡತಿ ಮಾರಿ ನೋಡಂಗಾಗ್ಯದ, ಕರಿ ಹೊರಗೆ ನಾನು ನೋಡ್ತೀನಂದ.
ಏನತ್ರಿ? ಹೌದು ಹೌದು.
ಕರಿ ಹೊರಗೆ ನೋಡ್ತೀನಿ ಅಂದ ಕೂಡಲೇ ತಾಯಿಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು.
ನಿನ್ನ ಹೆಂಡತಿ ಕೆರೆಯಾಗ ಮುನಿಗೆ ಸತ್ತಾಳ ಅಂತೇಳಿ ನನ್ನ ಮಗನ ಮುಂದೆ ಹ್ಯಾಂಗ ಹೇಳಿ ನನ್ನ ಮಗ ಹ್ಯಾಂಗ ತಡ್ಕೋತಾನ?
ಹೌದು.
ನನ್ನ ಮಗನ ನನ್ನ ಹೆಂಡತಿ ಸತ್ತಾಳ ಅಂದ ಕೂಡಲೇ ಸಹಿತನ ಅವನು ಸಹಿತ ನನ್ನ ಕೈ ಬಿಟ್ಟು ನನ್ನ ಮಗ ಹೋಗ್ತಾನ ತಿಳಿದುಕೊಂಡು ತಾಯಿ ಏನು ಮಾಡಿದಳು ಅಂತ ಕೇಳಿದ್ರ ಮಗನಿಗೆ ತಾಯಿನೂ ಸುಳ್ಳು ಹೇಳಿದಳು.
ಸುಳ್ಳು ಹೇಳಿದಳು.
ಏನು ಸುಳ್ಳು ಹೇಳಿದಳು ಅಂತ ಕೇಳಿದ್ರ, ಯಪ್ಪ ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ, ಆ ಇನ್ನೂ ಬಂದಿಲ್ಲ, ಹೋಗಿ ಕರ್ಕೊಂಡು ಬಾ ಅಂತ ಹೇಳಿದಳು.
ಏನು? ಹೌದು.
ಆ ತಾಯಿ ಹೇಳಿದ ಮಾತಿಗೆ ಮತ್ತೆ ಕುದುರೆಗೆ ಲಗಾಮ್ ಹಾಕ್ಲಿಲ್ಲ, ಅದೇ ಕುದುರೆ ಮೇಲೆ ಕೂತು ತನ್ನ ಹೆಂಡತಿ ತವ್ರ ಮನೆಗೆ ಬಂದು ಆ ಅತ್ತಿ ಮಾವು ಕೇಳಿದ ಕೂಡಲೇ ಅತ್ತಿ ಮಾವು ಹೇಳ್ತಾರ, ಯಪ್ಪ ನಿನ್ನ ಹೆಂಡತಿ ಬಂದಿದ್ದಳು ಖರೆ, ಈಗ ನನ್ನ ಮನ್ಯಾಗಿಲ್ಲ, ತಿರುಗಿ ನಿನ್ನ ಮನೆಗೆ ಹೋಗ್ಯಾಳ, ಅಲ್ಲೇ ಹೋಗು ಹುಡುಕು ಅಂದ ಕೂಡಲೇ ಅವನಿಗೆ ಚಿಂತೆ ಆಯ್ತು.
ಏನತ್ರಿ? ಹೌದು. ಚಿಂತೆ ಆಯ್ತು.
ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಿ ಹೋಗಿರ್ಬೇಕಂತ ತಿಳಿದುಕೊಂಡು ಆ ಕುದುರೆ ಮ್ಯಾಗಿಂದು ಇಳಿದು ನಡ್ಕೋತ ಹೊಂಟಿದ. ಆ ಭಾಗೀರಥಿ ಗೆಳತಿ ಕಾಲಾಗ ಸಿಕ್ಕಳು, ಹಾದ್ಯಾಗ ಸಿಕ್ಕಳು.
ಹೌದೌದು. ಹೌದು.
ಹೋಗಿ ಭಾಗೀರಥಿ ಗೆಳತಿ ಕೇಳ್ತಾಳ, ಯಾಕ್ರಿ ಆರಾಮಿದ್ದೀರಿ ಅಂತ ಕೇಳಿದ್ರು.
ಏನತ್ರಿ?
ನಾ ಎಲ್ಲ ಆರಾಮಿದ್ದೀನಿ ಕರೆ, ನನ್ನ ಹೆಂಡತಿ ನನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ಎಲ್ಲಾರೇ ಹೋಗ್ಯಾಳನ ನೋಡಿರೇನಂತೇಳಿ ಭಾಗೀರಥಿ ಗೆಳತಿ ಕೇಳಿದ ಕೂಡಲಿನ ಭಾಗೀರಥಿ ಗೆಳತಿ ಹೇಳ್ತಾಳ, ನಿನ್ನ ಹೆಂಡತಿಗೆ ನಾನು ನೋಡಿನ ತಂದಳು.
ಏನತ್ರಿ? ಹೌದು.
ಕರೆ ನಿನ್ನ ಹೆಂಡತಿ ನಿನ್ನ ಮನ್ಯಾಗನೂ ಇಲ್ಲ, ಅವ್ರ ತವ್ರ ಮನ್ಯಾಗನೂ ಇಲ್ಲ, ನಿನ್ನ ಹೆಂಡತಿ ಎಲ್ಲಿ ಅದಾಳ ಅಂತ ಕೇಳಿದ್ರ ನಿಮ್ಮ ಅಪ್ಪ ಕಡ್ಸಿರ್ತಕ್ಕಂಥ ಕೆರೆಯಾಗ ಮುಣಿಗ್ಯಾಳ, ಅಲ್ಲಿ ಹೋಗಿ ಹುಡುಕ್ಯಾಡ ಅಂದಳು ಭಾಗೀರಥಿ ಗೆಳತಿ.
ಹೌದು ಹೌದು ಹೌದು.
ಅಲ್ಲಿ ಹೋಗಿ ಹುಡುಕ್ಯಾಡ ಅಂದ ಕೂಡಲೇನೆ ಅವ ಮತ್ತೆ ಅಲ್ಲೇ ಕುದುರೆ ಮ್ಯಾಗ ಕೂತು ಅಲ್ಲಿದಿಂದ ಅವ್ರ ಅಪ್ಪ ಕಡ್ಸಿರ್ತಕ್ಕಂಥ ಕೆರೆಗೆ ಬಂದು ಕೊನೆ ಕಾಲದೊಳಗೆ ಹೆಂಡತಿ ಮಾರಿ ನೋಡ್ಬೇಕಂತ ತಿಳಿದುಕೊಂಡು 300 ಸಲ ಕೆರೆಯಾಗ ಮುಣಗದ, ಕರೆ ಹೆಂಡತಿ ಹೆಣ ಸಿಗಲಿಲ್ಲ, ಹೆಂಡತಿ ಹೆಣ ಸಿಗಲಿಲ್ಲ.
ಹಾ, ಇಲ್ಲ ಇಲ್ಲ. ಹೌದು.
ಕೊನೆ ಕಾಲದಾಗ ಒಂದು ಮಾತು ಹೇಳ್ತಾನ.
ಏನತ್ರಿ?
ಏನಂತ ಹೇಳ್ತಾನ ಅಂತ ಕೇಳಿದ್ರ, ನಾ ಮನಸ್ಸು ಮಾಡಿದ್ರೆ 10 ಹೆಂಡ್ರ ಆಳಬಹುದು, ಅಟ್ಟು ತಾಕತ್ ನನ್ನ ಬಲೆಕದ, ಅಟ್ಟು ಸಿರಿತನ ನನ್ನ ಬಲೆಕದ, ಊರಿನ ಸಲುವಾಗಿ ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಕೆರೆಯಾಗ ಮುಳುಗಿ ಪ್ರಾಣ ಕೊಟ್ಟಿದ್ದಲ್ಲ ಸತಿ, ನಿನ್ನಂತಕ್ಕೆ ಜಗತ್ತಿನೊಳಗೆ ನನಗೆ ಎಲ್ಲಿ ಸಿಗುದಿಲ್ಲ, ನನಗೆ ಎಲ್ಲಿ ಸಿಗುದಿಲ್ಲ, ನಾನು ನಿನ್ನ ಸಂಗಟ ಸಾಹಿತ್ಯ ತಿಳಿದುಕೊಂಡು ಆ ಮಾದೇವರಾಯ ಭಾಗೀರಥಿ ಗಂಡ ಹೆಂಗ ಸಾಹಿತ್ಯನ ಅಂತಕ್ಕಂಥದ್ದು ಮುಂದೆ ಬರ್ತದ.
ಏನು? ಹೌದು ಹೌದು. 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 ಹೌದೌದು.
ಬೆತ್ತಲೆ ಕುದುರೆ ಹತ್ತಿ ಓಡಿಸುತ್ತೆ ಬಂದು ಕೇಳನ ತಾಯಿನ, ಏ ಮಡದಿಯಲ್ಲಿ ಅದಳ ಅನ್ನೋದಕ್ಕ ತಾಯಿ ಹೇಳಳ ಸುಳ್ಳವನ, ಏ ತವರಿಗೆ ಹೋಗ್ಯಾಳ ಅನ್ನೋದಕ್ಕ ಕುದುರೆ
ಹತ್ತನ ಚೇಳ ಕೇಳರಿ ಚೇಳ
ಏಳಾರಿ ಹತ್ಯಾನ, ಏ ಅಲ್ಲಿ ಕಾಣದಕ್ಕ ಹೋಗಿ ಕೇಳತನ ಭಾಗವನ ಗೆಳತಿ, ಮಾತು ಕೇಳಿ ಹೊಡೆದಂಗಾಯಿತು ಬಾಣ.
ತೀನ
ಸಬಲಾಗ ಧರಣ ಮಡಿಯಲ ಕೋತ ಗೆಳರಿ ಕಥನ ಭಗೀರಥಿ ಭಗೀರಥಿ ಕಥೆಯ ಹೇಳತೀರಿ ಕೇಳರಿ ಸಂಪೂರ್ಣ, ದೈವ ಕೇಳರಿ ಸಂಪೂರ್ಣ.
ಏ ಹತ್ತಿದ ಕುದುರೆ ಇಳಿಲಾರ್ದೆ ಬಂದು ನಿಂತನ ಕೆರೆಯ ತಾನ, ತುಂಬಿದ ಕೆರೆಯಾಗ ಮುಳುಗಿ ಮುಳುಗಿ ಹುಡುಕ್ತಾನ ಗಂಭೀರ ಹೆಂಡತಿನ. ಏ ನೀನೇ ಹೋದ ಮ್ಯಾಲ ನಾಯ ಕಿರುದು ಎಂದು ಜಿಗದು ಬಿಟ್ಟನ ಪ್ರಾಣ, ಕಲ್ಲು ಕಟ್ಕೊಂಡು ಜಿಗದು ಬಿಟ್ಟನ
ಪ್ರಾಣ.
ಏ ಮನಸ್ಸ ಮಾಡಿದರ ಮದುವೆ ಆಗಬಹುದಿತ್ತು, ಅಂತ 10 ಹೆಣ್ಣ ಸಾಕಷ್ಟು ಇತ್ತವನಿಗೆ ಸಿರಿತಾನ.
ಸಬಲಾಗ ಧರಣ ಮಡಿಯಲ ಕೋತ ಗೆಳರಿ ಕಥನ ಪತಿರತಿ ಭಾಗೀರಥಿ ಕಥೆಯ ಹೇಳತೀನಿ ಕೇಳಾರಿ ಪುರಾಣ, ದೈವ ಕೇಳಾರಿ ಪುರಾಣ.
ಮಾದೇವರಾಯನು ಕಲ್ಲು ಕಟ್ಟಿಕೊಂಡು ಜಿಗಿದು ಪ್ರಾಣ ಬಿಟ್ಟು ಬೆಟ್ಟ.
ಹೌದು.
ಹೌದು.
ಇಲ್ಲಿ ಒಂದು ಮಾತು ಹೇಳುದದ.
ಏನ್ರಿ?
ಊರಿಗೆ ಉಪಕಾರ ಮಾಡ್ಬೇಕಂತ ತಿಳಿದುಕೊಂಡು ಹೆಂಡತಿ ಸತ್ತಳು.
ಹೌದು.
ಹೌದು.
ಕರೆ ಇಂಥ ಹೆಂಡತಿ ಜಗತ್ತಿನೊಳಗೆ ಎಲ್ಲಿ ಸಿಗುದಿಲ್ಲ ಅಂತೇಳಿ ಗಂಡನು ಸತ್ತ.
ಸತ್ತ.
ಇಲ್ಲಿ ಇಬ್ರು ಮಂದಿ ಸಮ ಆದ್ರು.
ಹೌದು.
ಹೆಂಗತ್ತ ಕೇಳಿದ್ರ, ಗಂಡು ಹೆಣ್ಣು ಅನ್ನೋದು ಒಂದು ನಾಣ್ಯದ ಮುಖಗಳಿದ್ದಂಗ ಅಂತ ಹೇಳ್ಯಾರ.
ಹೆಂಗ್ರಿ? ಹೌದು ಹೌದು.
ಮಹಾತ್ಮರು ಹೇಳ್ಯಾರ, ಶರಣರು ಹೇಳ್ಯಾರ.
ಹೌದು.
ಹೌದು.
ಅಂದ್ರೂ ಕೂಡ ಇದ್ರೊಳಗ ಕವಿಗಾರರು ಏನು ತೇಲ್ಸ್ಯಾರ ಅಂತ ಕೇಳಿದ್ರ, ಹೆಣ್ಣಿಗೆ ಜಗದ ಕಣ್ಣ ಅಂತೇಳಿ ತೇಲ್ಸ್ಯಾರ.
ಹೌದು.
ಹೌದು ಹೌದು.
ಹೆಣ್ಣಿಗೆ ಜಗದ ಕಣ್ಣತ್ತ ತಿಳಿಸ್ಯಾರ. ಹೆಂಗ ತೇಲ್ಸ್ಯಾರ ಅಂತಕ್ಕಂಥದ್ದು ಒಂದು ನುಡಿಯೊಳಗೆ ಮುಕ್ತಾಯ ಆಗ್ತದ.
ಹಾಡ್ ಹೇಳ್ರಿಪ್ಪ.
ಹೌದು.
ದೇಶದೊಳಗ ನನ್ನ ಕಾಸ ಅಫಜಲಪುರ ನಾಡಿಗೆ
ನಾಡಿಗೆ ವಾಯನ
ಏ ಗಂಭೀರ ಗುರುವ ಭಾಗೋಡಿ ಸಿದ್ಧ ಬಂದು ಅಲ್ಲಿ
ಬಂದು ಅಲ್ಲಿ ನೆಲದಾನ.
ಏ ಚಿರ್ಲಪಾಪ ಬೀರಣ್ಣ ಚಿತ್ರ ಮಾಡಿ ಬರಿತಾನ ಅಳದಂಗ ಮುತ್ತು ರತ್ನ,
ರತ್ನ ಸಾಯಿ ಮುತ್ತು ರತ್ನ ಆ
ಪದಗಳು ಅಳದಂಗ ಮುತ್ತು ರತ್ನ. ಏ ಸತ್ಯಕತಿ ಸಬದಾಗ ಹಾಡ್ಯನು ಅಫಜಲಪುರ ಪುಂಡಣ್ಣ, ಹೆಣ್ಣಿಗೆ ಅಂದ್ರು ಜಗದ ಕಣ್ಣ.
ಪುಂಡಣ್ಣ ಹೆಣ್ಣಿಗೆ ಅಂದ್ರು ಕಣ್ಣ.
ಸಬಲಾಗ ಜನನ ಮನೆಯಲ ಗೊಂತ ಗೆಳರಿ ಕಥನ, ಪತಿರತಿ ಭಾಗೀರಥಿ ಕಥೆಯ ಹೇಳತೀನಿ ಕೇಳಾರಿ ಪುರಾಣ,
ದೈವ ಕೇಳ.